ಹಾಯ್ ಫ್ರೆಂಡ್ಸ್, ಹೆಂಗದಿರಿ ಎಲ್ಲರೂ? ಆರಾಮದಿರಿ ನೋಡಿರಿ. ನಾನು ಆರಾಮದೀನಿ ನೋಡಿರಿ. ನಾನು ನಿಮ್ಗೆ ಇವತ್ತು ಸೂಪರ್ ಡೂಪರ್ ಒಂದು ರೆಸಿಪಿ ತೊಗೊಂಬಂದೇನಿ ರೀ. ಸಾಂಬಾರು, rasam, ನೀವು ಏನು ಬೇಕಾದರೂ ಇದನ್ನು ಕರಿಬೋದು. ಇದು ಮಸ್ತ್ ಅಂದ್ರೆ ಮಸ್ತಾಗಿರ್ತೈತಿ. ಟ್ರೈ ಮಾಡಿ ನೋಡಿರಿ ಫ್ರೆಂಡ್ಸ. ಇದಕ್ಕೆ ಬೇಕಾಗಿರೋ ಸಾಮಗ್ರಿಗಳು green chilli, red chilli, tomato, ಹುಣಸೆಹಣ್ಣು, ಹಸಿ ಶುಂಠಿ, ಅಲ್ಲ, ಕೊತ್ತಂಬರಿ ಮತ್ತು ಕರಿಬೇವು ಮತ್ತು ಟೊಮೆಟೊ ಮತ್ತು ಜೀರಿಗೆ ಮತ್ತು ಮೆಣಸುಕಾಳು ಮೆಣಸುಕಾಳು ಮತ್ತು ಗುಂಟ್ರು ಮೆಣಸಿನ್ಕಾಯಿ. ಖಾರ ಇರ್ತೈತೆ ಅಂಥೇಳಿ, ಖಾರ ಖಾರವಾಗಿರಲಿ ಅಂಥೇಳಿ ಗುಂಟ್ರು ಮೆಣಸಿನ್ಕಾಯಿ ಒಂದೆರಡು ತೊಗೊಂಡೇನಿ ರೀ. ಮತ್ತು ಜೀರಿಗೆ ಮತ್ತು ಹವೀಜ್, ಅಂದರೆ ನಿಮ್ಮ ಕಡೆ ಇದು ಅಂತಿರಲ್ಲ ಕೊತ್ತಂಬರಿ ಬೀಜ, ಅದು ಇವಷ್ಟು ತೊಗೊಂಡೇನಿ ರೀ. ಮೊದಲು ನಾನೇನು ಮಾಡ್ತೀನಿ, ಒಂದು ಬಾಣಲಿ ಇಟ್ಟು ಅದಕ್ಕೆ ಹುರ್ಕೋತೇನೆ ರೀ. ಒಂದೊಂದು ಡ್ರೈ ರೋಸ್ಟ್ ಮಾಡ್ಕೋತೇನೆ. ಮೊದಲು ಹವೀಜ ಮತ್ತು ಜೀರಿಗೆ ಹುರ್ಕೊಳಕತ್ತೇನೆ ನೋಡಿರಿ ಫ್ರೆಂಡ್ಸ. ಇದು ಮ ನೆ ಮನೆಯಲ್ಲಿ ಯಾರಾದರೂ ನೆಗಡಿ, ಕೆಮ್ಮು, ಜ್ವರ ಬಂದಿದ್ರೆ ಇದನ್ನು ಮಾಡಿಕೊಡ್ರಿ, ಬೇಗನೆ ವಾಸಿ ಆಗುತ್ತೆ. ಎಲ್ಲನೂ ಹುರ್ಕೋಬೇಕ್ರಿ. ಬೆಳ್ಳುಳ್ಳಿ ಮತ್ತು ಕರಿಬೇವು, ಒಣ ಮೆಣಸಿನ್ಕಾಯಿ, ಹಸಿ ಮೆಣಸಿನ್ಕಾಯಿ. ಎಣ್ಣೆ ಮಾತ್ರ ಹಾಕಕ್ಕೆ ಹೋಗ್ಬೇಡ್ರಿ, ಒಣದ ಹುರ್ಕೋರಿ ಎಲ್ಲನೂ ಒಂದೊಂದಾಗಿ. ನೋಡಿರಿ, ನಾ ಎಲ್ಲನೂ ಹುರ್ಕೋತ ಹೊಕ್ಕೇನಿ ರೀ. ಈ ಥರ ಸಾಂಬಾರು ಟ್ರೈ ಮಾಡಿ ನೋಡಿರಿ ಫ್ರೆಂಡ್ಸ. ಇದಕ್ಕೆ ಬೇಳೆ ಕುದಿಸ್ಬೇಕು ಅಪ್ಪ, ಕೊಬ್ಬರಿ ರುಬ್ಬಬೇಕು ಸಾಂಬಾರು ಮಾಡೋದಕ್ಕೆ ಅಂತ ಏನೂ ಇಲ್ಲ. ಕೊಬ್ಬರಿ ಬೇಡ, ಬೇಳೆ ಬೇಡ, ಏನೂ ಬೇಡ. rasam ಜಟ್ಪಟ್ ಒಂದು ಐದು ನಿಮಿಷದಲ್ಲಿ ಆಗ್ಬಿಡುತ್ತೆ. ಏನಿಲ್ಲ, ಹುರ್ಕೊಳ್ಳೋದು, ಮಿಕ್ಸರ್ ಹಾಕೋದು, ಒಗ್ಗರಣೆ ಹಾಕಿಬಿಡೋದು ಅಷ್ಟು. ಚಟಪಟ ಅಂತ ಒಗ್ಗರಣೆ ಹಾಕಿಬಿಟ್ರೆ ನಮ್ಮದು ಮಸ್ತ್ ಮಸ್ತ್ ರೆಸಿಪಿ ರೆಡಿ ಆಗುತ್ತೆ rasam. ನೋಡಿರಿ, ಕೊತ್ತಂಬರಿನೂ ಹಾಕಕತ್ತೀನಿ ಮತ್ತು ಟೊಮೆಟೊ ಒಂದು ಅಥವಾ ಅರ್ಧ ಹಾಕ್ಕೊಳ್ರಿ. ಈ ಥರ ಎಲ್ಲನೂ ಹುರ್ಕೊಂಡು ಬಿಡ್ಬೇಕ್ರಿ ಒಣದ, ಒಟ್ಟು ಎಣ್ಣೆ ಹಾಕಕ್ಕೆ ಹೋಗ್ಬೇಡ್ರಿ ಫ್ರೆಂಡ್ಸ. ಮತ್ತು ನೋಡಿರಿ ಫ್ರೆಂಡ್ಸ್, ಇನ್ನೂ ಯಾರು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ ಮತ್ತು ಶೇರ್ ಮಾಡಿರಿ ಮತ್ತು ಕಮೆಂಟ್ ಮೂಲಕ ತಿಳಿಸಿ. ಯಾವಾಗಲೂ ಖುಷಿಯಾಗಿರಿ, ನಗ್ತಾ ಇರಿ, ಇನ್ನೊಬ್ರಿಗೂ ನಗಿಸ್ತಾ ಇರಿ. ನೋಡಿರಿ, ಈ ಥರ ಎಲ್ಲ ಹುರ್ಕೊಂಡೇನಲ್ರಿ. ನೋಡಿರಿ, ಒಂದು ಸ್ವಲ್ಪ ಕಲರ್ ಬಂದೈತಿ, ಚೇಂಜ್ ಆಗೈತಲ್ರಿ. ಈಗ ನಾವು ಇಳಿಸಿ ಬಿಡ್ಬೇಕ್ರಿ ಫ್ರೆಂಡ್ಸ. ಇಳಿಸಿ ನಾವು ಮಿಕ್ಸರ್ಗೆ ಹಾಕ್ಕೊಂಡು ಬಿಡೋಣ್ರಿ ಫ್ರೆಂಡ್ಸ್. ನೋಡಿರಿ, ಅಷ್ಟೂ ಮಿಕ್ಸರ್ ಹಾಕ್ಕೊಂಡು ಒಗ್ಗರಣೆ ಕಾಯಕಿಟ್ಟೇನಿ ರೀ. ಎಣ್ಣೆ ಹಾಕಿ ಜೀರಿಗೆ, ಸಾಸಿವೆ, ಒಣ ಮೆಣಸಿನ್ಕಾಯಿ, ಹಸಿ ಮೆಣಸಿನ್ಕಾಯಿ ಒಂದೆರಡು, ಕರಿಬೇವು ಇವಿಷ್ಟನ್ನು ಹಾಕಿ ಒಂದು ಸ್ವಲ್ಪ ಕೈ ಆಡಿಸ್ರಿ ಫ್ರೆಂಡ್ಸ್. ನೋಡಿರಿ, ಚಟಪಟ ಎಷ್ಟು ಮಸ್ತ್ ಒಗ್ಗರಣೆ ನಮ್ದು ರೆಡಿ ಆಗತೈತಿ. ಈಗ ಒಂದು ಸ್ವಲ್ಪ ಜೀರಿಗೆ ಪೌಡ್ರ್ ಇತ್ತಲ್ರಿ, ಅದನ್ನು ಹಾಕೀನಿ ರೀ ಫ್ರೆಂಡ್ಸ. ಅದನ್ನು ಹಾಕಿ ಹುರ್ಕೋಬೇಕ್ರಿ. ಒಂದೆರಡು ಸ್ಪೂನ್ ಎಣ್ಣೆ ಹಾಕೀನಿ ರೀ ಫ್ರೆಂಡ್ಸ.
ಇದನ್ನು ಅಷ್ಟೂ ಹುರ್ಕೋಬೇಕ್ರಿ ಫ್ರೆಂಡ್ಸ್. ನೋಡಿರಿ, ಇವನ್ನಷ್ಟು ಹುರ್ಕೊಂಡ್ಮೇಲೆ ಅದೇನು ಮಿಕ್ಸರ್ದಾಗ ರುಬ್ಬಿಟ್ಕೊಂಡೇವಲ್ರಿ, ಅದನ್ನು ಇದು ಒಗ್ಗರಣೆಗೆ ಏನು ಹಾ ಮಾಡಕತ್ತೇವಲ್ರಿ, ಅದನ್ನು ಇದ್ರೊಳಗೆ ಹಾಕ್ಬೇಕ್ರಿ ಫ್ರೆಂಡ್ಸ್. ಇದು ನೋಡಿರಿ, ಇದು ಮಿಕ್ಸರ್ದಾಗ ಏನು ಪೇಸ್ಟ್ ಮಾಡ್ಕೊಂಡಿದ್ವಲ್ಲ ಟೊಮೆಟೊ ಪೇಸ್ಟ್, ಅದನ್ನೆಲ್ಲ ಪ್ಯೂರಿ ಇದ್ರೊಳಗೆ ಹಾಕಿಬಿಡ್ಬೇಕ್ರಿ ಫ್ರೆಂಡ್ಸ್. ಇದನ್ನು ಹಾಕಿ ಅದೆಲ್ಲ ಗಟ್ಟಿ ಆಗೋ ಮಟ್ಟ ಎಣ್ಣೆ ಎಲ್ಲ ಕುದಿಬೇಕು. ಈ ಥರ ಆಗ್ಬೇಕು ನೋಡ್ರಿ. ಅಲ್ಲಿ ಮಟ್ಟ ಒಂದೆರಡರಿಂದ ಮೂರು ನಿಮಿಷ ಕುದಿಸಿ ಜೋರು ಜೋರು ಇಡ್ರಿ ಒಂದು ಸ್ವಲ್ಪ ಫ್ಲೇಮ. ಈ ಕುದಿಯೋ ಮುಂದೆ ನೋಡಿರಿ ಈ ಥರ ಆಗೈತ್ರಿ ಫ್ರೆಂಡ್ಸ. ಇದು ಕುದ್ಮೇಲೆ ಬಿಸಿನೀರು ರೀ, ನಾನು ಜ ಬಿಸಿನೀರು ಹಾಕೇನಿ ರೀ ಡೈರೆಕ್ಟ, ಅಂದ್ರೆ ಟೇಸ್ಟ್ ಚಲೋ ಆಗತ್ತೆ ರೀ. ತಣ್ಣೀರ್ಕಿಂತ ಬಿಸಿನೀರು ಹಾಕಿ ಹಾಕಿಬಿಡ್ರಿ ಫ್ರೆಂಡ್ಸ್. ನಾ ಕೆಂಟ್ನೊಳಗೆ ಬಿಸಿ ಮಾಡಕ್ಕೆ ಇಟ್ಟಿದ್ದೆ, ಅದನ್ನು ತಕ್ಷಣವೇ ಹಾಕಿಬಿಟ್ಟೆ ನೋಡಿರಿ. ಈ ಥರ ಕಲರ್ ನಿಮ್ಗೆ ನೋಡಿರಿ ಎಷ್ಟು ಚಂದ ಕಾಣಕತೈತಿ ಇದು rasam. ಇದನ್ನು ಸಾಯಂಕಾಲದ ಸಾಯಂಕಾಲ ಕುಡಿಬಹುದು, ಟೀ ಟೀ ಹೆಂಗೆ ಕುಡಿತೀವೋ ಹಂಗೆ ಇದನ್ನು ಕುಡಿಬೋದು ರೀ. ನಾ ಏನು ಅದನ್ನು ಜಾರ್ನಾಗ ಸ್ವಲ್ಪ ಹತ್ತಿರ್ತೈತಲ್ಲ, ಅದನ್ನು ಸ್ವಲ್ಪ ನೀರು ಹಾಕಿ ಇದ್ರೊಳಗೆ ಸೇರ್ಸೇನಿ ರೀ. ಒಂದು ಸ್ವಲ್ಪ ಬೆಲ್ಲ ಹಾಕೇನಿ ರೀ ಫ್ರೆಂಡ್ಸ. ಬೆಲ್ಲ ಹಾಕಿದ್ರೆ ಅದು ಏನು ಹುಳಿ ಇರ್ತೈತಲ್ಲ ರೀ, ಹುಳಿನ ಒಂದು ಸ್ವಲ್ಪ ಕಡಿಮೆ ಸ್ವೀಟ್ನೆಸ್ ಕೊಡುತ್ತೆ, ಹುಳಿ ಸ್ವಲ್ಪ ಕಡಿಮೆ ಮಾಡ್ತೈತೆ ರೀ. ಸ್ವಲ್ಪ ಬೆಲ್ಲ ಹಾಕಿರಿ. ಹುಣಸೆ ಹಣ್ಣು ಹಾಕಿದ್ರೆ ಬೆಲ್ಲ ಹಾಕಬೇಕು, ಅಂದ್ರೆ ಅದು ಕರೆಕ್ಟ್ ಆಗುತ್ತೆ samber. ಅದು ಟೇಸ್ಟ್ ಕೂಡ ಒಂಥರ ಬೇರೆ ಟೇಸ್ಟ ಕೊಡುತ್ತೆ ನೋಡಿರಿ ಫ್ರೆಂಡ್ಸ. ನಿಮ್ಗೆ ಇನ್ನೊಂದು ಸ್ವಲ್ಪ ತೆಳು ಬೇಕಂದ್ರೆ ಇನ್ನೊಂದು ಇನ್ನೊಂದು ಅರ್ಧ ಗ್ಲಾಸ್ ಅರ್ಧ ಗ್ಲಾಸ್ ಬಿಸಿನೀರು ಹಾಕಿರಿ. ಇದಕ್ಕೆ ಇಂತಿಷ್ಟೇ ಪ್ರಮಾಣ ಅಂತ ಏನಿಲ್ಲ, ನೀವು ಗಟ್ಟಿಗೆ ಬೇಕಂದ್ರೆ ಇಷ್ಟೇ ಇರಲಿ, ಇಲ್ಲ ನಮಗೆ ಇನ್ನೊಂದು ಸ್ವಲ್ಪ ತೆಳು ಬೇಕಪ್ಪ ಅಂತಂದ್ರೆ ತೆಳ್ಳಗೆ ಬೇಕಂದ್ರೆ ಇನ್ನೊಂದು ಸ್ವಲ್ಪ ಬಿಸಿನೀರು ಹಾಕೋರಿ. ಅರ್ಧ ಗ್ಲಾಸಿಂದ ಒಂದು ಗ್ಲಾಸ್ ನೀರು ಹಿಡಿಯುತ್ತೆ ಇನ್ನು. ಇದನ್ನು ರೊಟ್ಟಿ ಜೊತೆ, ಚಪಾತಿ ಜೊತೆ, ಸಾಂಬಾರು, ರಾಗಿ ಮುದ್ದೆ ಜೊತೆ ಅಂತೂ ಮಸ್ತ್ ಆಕೈತ್ರಿ ನೋಡಿರಿ. ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು ಸೊಪ್ಪು ಹಾಕಾಕತ್ತೇನೆ ರೀ. ಇದು ಹಾಕಿ ಒಂದು ಐದು ನಿಮಿಷ ಕುದಿಸಿದ್ರೆ ನಮ್ದು ಮೆಣಸ್ಕಾಳು rasam ರೆಡಿ ಟು ಸರ್ವ್. ನೋಡಿರಿ ಎಷ್ಟು ಚಂದ ಹೊಗೆ ಆಡಕತ್ತೈತಿ. ಒಂದು ಸ್ವಲ್ಪ ಸಾಲ್ಟು ಮತ್ತು ಒಂದು ಸ್ವಲ್ಪ ಶುಗರ್ ಹಾಕ್ತೀನಿ ರೀ. ಇವಿಷ್ಟು ಹಾಕಿಬಿಟ್ರೆ ನಮ್ದು rasam ರೆಡಿ. ಈ ರೆಸಿಪಿಯನ್ನೊಮ್ಮೆ ನೀವು ಟ್ರೈ ಮಾಡಿ ನೋಡಿರಿ ಫ್ರೆಂಡ್ಸ್, ಎಷ್ಟಂದ್ರೆ ಎಷ್ಟು ಚಲೋ ಆಗಿರ್ತೈತಿ. ಮತ್ತು ಇನ್ನೂ ಯಾರ್ಯಾರು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಫ್ರೆಂಡ್ಸ ಸಬ್ಸ್ಕ್ರೈಬ್, ಅದೇನು ಫ್ರೀ ಇರ್ತೈತಿ, ಒಂದು ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಕಮೆಂಟ್ ಮೂಲಕ ತಿಳಿಸಿ. ಈ ರೆಸಿಪಿ ಒಮ್ಮೆ ಟ್ರೈ ಮಾಡಿ ನೋಡಿ ಹೆಂಗಿತ್ತಂತ ನನಗೆ ತಿಳಿಸಿ ಫ್ರೆಂಡ್ಸ್. ಈಗ ನೋಡಿರಿ ಲಾಸ್ಟಿಗೆ ನಾನು ಏನು ಮಾಡ್ತೀನಿ, ಒಂದು ಸ್ವಲ್ಪ ಸಕ್ಕರೆ ಹಾಕಿಬಿಡ್ತೀನಿ. ಇದಿಷ್ಟು ಹಾಕಿಬಿಟ್ವಿ ಅಂದ್ರೆ ನಮ್ದು rasam ready. Thanks friends, thank you so much. Always be happy. ಈ ಥರ ಬಂದೈತೆ ನೋಡಿರಿ ನಮ್ದು ಮೆಣಸ್ಕಾಳು rasam. ಟ್ರೈ ಮಾಡಿ ನೋಡಿರಿ friends. Thank you, thank you so much.